ಮಾಧ್ಯಮಗೋಷ್ಠಿಯಲ್ಲಿ ಭಾಗವಹಿಸಿರ್ತಕ್ಕಂಥ ನಮ್ಮ ಸಮಾಜದ ಎಲ್ಲ ಘಟಕಗಳೆಲ್ಲ ಗಣ್ಯಾತಿ ಗಣ್ಯ ವ್ಯಕ್ತಿಗಳು ಭಾಗವಹಿಸಿರ್ತಕ್ಕಂಥ ಎಲ್ಲರಿಗೂ ಶರಣು ವಿಷಯ ಮಾಧ್ಯಮದ ಗೋಷ್ಠಿಯನ್ನು ತುರ್ತಾಗಿ ಕರೆಯುವಂಥ ಉದ್ದೇಶ ಏನಂತಂದರೆ ಈಗ ತಾನೇ ಬಂದಿರುವಂತಹ ಮಾಹಿತಿ ಆಧಾರದ ಮೇಲೆ ನಮ್ಮ ನಾಡು ಕಂಡ ಪ್ರಾಮಾಣಿಕ ರಾಜಕಾರಣಿ ನೇರ ನಿಷ್ಠುರ ಮತ್ತು ಉತ್ತರ ಕರ್ನಾಟಕದ ಬಗ್ಗೆ ಹಿಂದೂ ಸಮುದಾಯದ ಜಾಗೃತಿ ಬಗ್ಗೆ ಯಾವುದೇ ಪಕ್ಷದಲ್ಲಿ ನೇರವಾಗಿ ಮಾತಾಡುವಂಥ ಈ ನಾಡಿನ ಏಕೈಕ ವ್ಯಕ್ತಿ ವಿಜಯಪುರದ ಶಾಸಕರು ಕೇಂದ್ರದ ಮಾಜಿ ಸಚಿವರಾಗಿರ್ತಕ್ಕಂಥ ಬಸವ ಕಾಟಕ ಯತ್ನಾಳ್ ಇವತ್ತು ದಿಢೀರನೆ ಆ ಪಕ್ಷದ ಶಿಸ್ತು ಪಾಲನಾ ಸಮಿತಿಯವರು ಉಚ್ಚಾಟನೆ ಮಾಡಿರ್ತಕ್ಕಂಥ ನಿರ್ಧಾರ ಕೈಗೊಂಡಿರ್ತಕ್ಕಂಥದ್ದು ಇಡೀ ಕರ್ನಾಟಕದ ಲಿಂಗಾಯತ ಪಂಚಮಸಾಲಿ ಸಮಾಜ ಆಗ ಉಳಿದ ಎಲ್ಲ ಲಿಂಗಾಯತ ಒಳಪಂಗಡದವರು ಮತ್ತು ಉತ್ತರ ಕರ್ನಾಟಕದ ಬಗ್ಗೆ ಕಾಳಜಿ ವಹಿಸುವಂತಹ ಎಲ್ಲ ಮನಸ್ಸುಗಳು ಉಗ್ರವಾಗಿ ಆ ನಿಲುವನ್ನು ನಾವು ಖಂಡಿಸ್ತೀವಿ ಕಾರಣ ಬಸವರ ಪಾಟೀಲ್ ಯತ್ನಾಳವ್ರು ಯಾವತ್ತೂ ಸಹ ಪಕ್ಷ ವಿರೋಧ ಚಟುವಟಿಕೆ ಮಾಡಿಲ್ಲ ಅವರೆಂದೂ ಸಹ ಸನ್ಮಾನ ಪ್ರಧಾನಮಂತ್ರಿಗಳ ಬಗ್ಗೆ ಆಗಿರ್ಬೋದು ಆ ಪಕ್ಷದ ವರಿಷ್ಠರ ಬಗ್ಗೆ ಆಗಿರ್ಬೋದು ಎಲ್ಲಿ ಸಹ ತಪ್ಪಾಗಿ ಹೇಳಿಕೆ ಕೊಟ್ಟಿಲ್ಲ ಅಥವಾ ಅವ್ರದೇ ಪಕ್ಷದ ಸಿದ್ಧಾಂತ ಹಿಂದದ್ದು ವಿರುದ್ಧವಾಗಿ ಸಹ ಎಂದು ಹೇಳಿಕೆ ಕೊಟ್ಟಿಲ್ಲ ಆ ಪಕ್ಷದ ವಿಚಾರಗಳ ವಿರುದ್ಧವಾಗಿ ಸಹ ಎಂದು ಹೇಳಿಕೆ ಕೊಟ್ಟಿಲ್ಲ ಇಷ್ಟೆಲ್ಲ ಇದ್ದಾಗಿಯೂ ಅವರ ರಾಜಕೀಯ ನಾಯಕತ್ವವನ್ನು ಬರುವಂಥದಿಂದಲೇ ರಾಜ್ಯದ ಪ್ರಮುಖವಾಗಿರ್ತಕ್ಕಂತಹ ರಾಜಕೀಯ ನಾಯಕತ್ವದ ಹುದ್ದೆಯನ್ನು ಏರ್ತಿರೋವಂಥ ಒಂದೇ ಒಂದು ಕಾರಣಕ್ಕೋಸ್ಕರವಾಗಿ ಇವತ್ತು ಕಾಣಾಡಂಥ ಶಕ್ತಿಗಳು ದುಷ್ಟ ವ್ಯಕ್ತಿಗಳು ಇವತ್ತು ಬಸವ ಪಾಟೀಲ್ ಅವರನ್ನು ಉಚ್ಚಾಟನೆ ಮಾಡಲಿಕ್ಕೆ ಪರೋಕ್ಷವಾಗಿ ಕಾರಣವಾಗಿದೆ ಎನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿಕೆ ಇಚ್ಛೆ ಪಡ್ತೀನಿ ಒಂದು ಕಡೆ ಕುಟುಂಬ ರಾಜಕಾರಣ ಬೇಡ ಅಂತ ಹೇಳುವಂಥ ಪಕ್ಷ ಭ್ರಷ್ಟಾಚಾರನ ವಿರೋಧ ಮಾಡ್ತೀವಿ ಅಂತ ಹೇಳುವಂಥ ಪಕ್ಷ ಅದೇ ಪಕ್ಷದ ಒಳಗಿರ್ತಕ್ಕಂಥ ಕುಟುಂಬ ರಾಜಕಾರಣ ಮಾಡುವಂಥ ಅದೇ ಪಕ್ಷದ ಒಳಗಿರ್ತಕ್ಕಂಥ ಭ್ರಷ್ಟಾಚಾರ ಮಾಡುವಂಥ ವ್ಯಕ್ತಿ ವಿರುದ್ಧವಾಗಿ ಮಾತಾಡೋದು ತಪ್ಪು ಅನ್ನುವಂಥದ್ದು ಎಷ್ಟು ಮಟ್ಟಿಗೆ ಸರಿ ಆದರೆ ಎಲ್ಲೇ ಒಂದು ಕಡೆ ಕುಟುಂಬ ರಾಜಕಾರಣವನ್ನು ಭ್ರಷ್ಟಾಚಾರವನ್ನು ನೀವು ಎಲ್ಲೋ ಒಂದು ಕಡೆ ಒಪ್ಕೊಳ್ತೀರವಂಥ ಒಂದು ಅನುಮಾನ ಇವತ್ತು ವ್ಯಕ್ತವಾಗ್ತಾ ಇದೆ ಬಸವನ ಪಾಟೀಲ ಯತ್ನಾಳ್ ಅವರು ಮಾತೆತ್ತಿದರೆ ಉತ್ತರ ಕರ್ನಾಟಕ ಅಭಿವೃದ್ಧಿ ಬಗ್ಗೆ ನಿಮ್ಮ ಪಕ್ಷದ ಸಿದ್ಧಾಂತವಾಗಿರ್ತಕ್ಕಂಥ ಹಿಂದುತ್ವದ ಬಗ್ಗೆ ಮತ್ತು ಜನರ ಕಷ್ಟಗಳ ಬಗ್ಗೆ ಇವತ್ತು ಮಾತಾಡಿದ್ದಾರೆ ಜನರು ಆಗ ಆಗಿರ್ತಕ್ಕಂಥ ಅನ್ಯಾಯದ ಬಗ್ಗೆ ಮಾತಾಡ್ತಾರೆ ನಿಮ್ಮ ಪಕ್ಷ ತತ್ವ ಸಿದ್ಧಾಂತಕ್ಕೆ ವಿರುದ್ಧವಾಗಿ ಯಾರೇ ನಡ್ಕೊಳ್ತಾರೋ ಅದ್ರ ಬಗ್ಗೆ ಮಾತಾಡೋದು ಹೊರತು ಎಂದೂ ಸಹ ಪಕ್ಷ ವಿರೋಧ ಚಟುವಟಿಕೆ ಮಾಡಿಲ್ಲ ಹಾಗಾಗಿ ಇವತ್ತು ಆ ಪಕ್ಷದ ಕೆಲವೊಂದು ಒಳಗಿರ್ತಕ್ಕಂಥ ದುಷ್ಟಶಕ್ತಿಗಳು ಬಸವ ಪಾಟಿ ಯತ್ನಾಳ್ ಅವರನ್ನು ಆರಂಭದಿಂದಲೂ ತುಳಿಯುವಂಥ ಕೆಲವೊಂದು ಕೋಕ ಮನಸ್ಸುಗಳು ಇವತ್ತು ಉಚ್ಚಾಟನೆ ಮಾಡೋದ್ರ ಮೂಲಕವಾಗಿ ತಮ್ಮ ಕಾಲ ಮೇಲೆ ತಾವೇ ಕಲ್ಲಾಕೋ ಮಟ್ಟಿಗೆ ಇವತ್ತು ಕಾರಣವಾಗಿದೆ ಇದರಿಂದ ಬಸವಪಾಟಿ ಯತ್ನಾಳ್ ಅವರ ಅಭಿಮಾನಿಗಳೂ ಆಗಿರ್ಬೋದು ಇವತ್ತು ಇಡೀ ನಮ್ಮ ಪಂಚಮಸಾಲಿ ಸಮಾಜಕ್ಕೆ ಎಲ್ಲೇ ಒಂದು ಕಡೆ ಮನಸ್ಸಿಗೆ ಒಂದು ರೀತಿಯಾಗಿರ್ತಕ್ಕಂಥ ಅಸಮಂದನ ಆಗಿರ್ಬೋದು ಆದರೆ ಈ ಅಸಂಧಾನ ನಮ್ಮ ಸಮಾಜಕ್ಕೆ ಮಾತ್ರ ಆಗಿಲ್ಲ ಪರೋಕ್ಷ ನಿಮ್ಮ ಪಕ್ಷಕ್ಕೆ ಭಾಳ ದೊಡ್ಡ ಹಿನ್ನಡೆ ಬಸವರು ಇನ್ನೊಂದು ಮೂರು ವರ್ಷ ಶಾಸಕರಾಗಿಡ್ತಾರೆ ಪಕ್ಷೇತರ ಶಾಸಕರಾಗಿಡ್ತಾರೆ ಇನ್ನೂ ಅವರು ಶಾಸಕ ಇಟ್ಕೊಂಡು ಹೋರಾಟ ಮಾಡುವಂಥ ಶಕ್ತಿ ಅವ್ರಿಗಿದೆ ಆದರೆ ನಿಮ್ಮ ಪಕ್ಷಕ್ಕೆ ದೊಡ್ಡ ಹಿನ್ನಡೆ Obrigado.